ನಮಸ್ಕಾರ. ಹಾಲು ಹೇಗಪ್ಪ ಕುಡಿಯೋದು ವಿಶೇಷ ಚರ್ಚೆಗೆ ಸ್ವಾಗತ. ನಾನು ನವಿತಾ ಜೈನ್. ಎಸ್, ಈ ಪ್ರಶ್ನೆಯನ್ನ ಕೇಳಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಏನೇ ಆಹಾರ ತಗೊಂಡ್ರು ತಗೊಳ್ಳೋದಿದ್ರು ಕೂಡ ಹಾಲನ್ನ ದಿನನಿತ್ಯ ಕುಡಿಯೋದು ವಾಡಿಕೆ ನಮ್ಮಲ್ಲಿದೆ. ಆದ್ರೆ ಈಗ ಈ ಪ್ರಶ್ನೆಯನ್ನ ಕೇಳಬೇಕಾದ ಪರಿಸ್ಥಿತಿ ಇದೆ. ಹಾಲನ್ನ ಆದ್ರೂ ಕುಡಿ ಅಥವಾ ಹಾಲಾಹಲವನ್ನಾದ್ರೂ ಕುಡಿ ಅನ್ನುವಂತಹ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದ್ದು ಯಾಕಂದ್ರೆ ಹಾಲಿನಲ್ಲಿ ಅನೇಕ ರಾಸಾಯನಿಕಗಳ ಬಳಕೆ ಆಗ್ತಾ ಇರುವಂತದ್ದು. ಹಾಗಾದ್ರೆ ಹಾಲಿನಲ್ಲಿ ಇರುವಂತಹ ಆ ರಾಸಾಯನಿಕಗಳು ಯಾವ್ಯಾವುದು, ಅದರಲ್ಲಿ ಇರುವಂತಹ ರಾಸಾಯನಿಕಗಳಿಂದ ನಮ್ಮ ದೇಹದ ಮೇಲೆ ಹೇಗೆ ಗಂಭೀರವಾದ ಪರಿಣಾಮ ಬೀರುತ್ತೆ, ಯಾವೆಲ್ಲ ಕಾಯಿಲೆಗಳಿಗೆ ಇದು ಕಾರಣ ಆಗತ್ತೆ ಅನ್ನುವಂತಹ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಅದರ ಜೊತೆಗೆ ಈಗಾಗಲೇ ರಾಜ್ಯಸಭೆಯಲ್ಲಿ ಕೇಂದ್ರ ಸಚಿವರು ಕೂಡ ಇದರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಒಂದು ಹಾಲಿನಲ್ಲಿ ಬಳಕೆ ಆಗುವಂತಹ ರಾಸಾಯನಿಕಗಳ ಜೊತೆಗೆ ಅದರಿಂದ ನಮ್ಮ ದೇಹಕ್ಕೆ ಆಗುವಂತಹ ಸಮಸ್ಯೆಗಳು, ಪರಿಣಾಮಗಳು ಏನು, ಇವೆಲ್ಲದರ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀನಿ. ಆದ್ರೆ ಅದಕ್ಕಿಂತ ಮೊದಲು ಈ ಕ್ಷಣದ ಹೆಡ್ಲೈನ್ಸ್. ಬೆಳ್ಳಗಿರೋದೆಲ್ಲ ಹಾಲಲ್ಲ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಈ ಒಂದು ಹಾಲಿಗೆ ಅನೇಕ ರಾಸಾಯನಿಕಗಳನ್ನ ಬಳಸ್ತಾರೆ. ನಾವು ಮೊದಲು ಗಮನಿಸಬಹುದು, ಹಾಲಿಗೆ ಸಾಕಷ್ಟು ನೀರನ್ನ ಸೇರಿಸ್ತಾ ಇದ್ರು. ಆದ್ರೆ ಈಗ ಹಾಲಿಗೆ ನೀರನ್ನ ಸೇರಿಸುವ ಬದಲು ರಾಸಾಯನಿಕಗಳ ಬಳಕೆ ಆಗ್ತಾ ಇದೆ. ಇದರಿಂದ ನಮ್ಮ ದೇಹದ ಮೇಲೆ ಸಾಕಷ್ಟು ಗಂಭೀರವಾದ ಪರಿಣಾಮಗಳು ಬೀರುತ್ತೆ. ಇವೆಲ್ಲದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ನನ್ನ ಜೊತೆ ಈಗ ಆಹಾರ ತಜ್ಞರಾಗಿರುವಂತಹ CK Raghu ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೇನೆ KMF ಹಾಲು ಒಕ್ಕೂಟದ ಸದಸ್ಯರಾಗಿರುವಂತಹ ರಂಗಸ್ವಾಮಿ ಅವರಿದ್ದಾರೆ. ನಿಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ದೇಶದಲ್ಲಿ ಗ್ರಾಹಕರು ಖರೀದಿಸುವ ಹಾಲು ಶುದ್ಧವಾಗಿದೆ ಅಂತ ನೀವು ಭಾವಿಸಿದ್ದೀರಾ? ದಯವಿಟ್ಟು ಅಂತಹ ನಂಬಿಕೆಯನ್ನ ಈಗಲೇ ಬಿಟ್ಬಿಡಿ. ಯಾಕಂದ್ರೆ ದೇಶದ ಮಾರುಕಟ್ಟೆಯಲ್ಲಿ ಸಿಗುವ ಒಟ್ಟಾರೆ ಹಾಲಿನಲ್ಲಿ 68% ಆಹಾರ ನಿಯಂತ್ರಣ ಪ್ರಾಧಿಕಾರದ ದರ್ಜೆಗೆ ತಕ್ಕಂತೆ ಇಲ್ಲ. ಲೋಕಸಭೆಯಲ್ಲಿ ಕೇಂದ್ರ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಹರ್ಷವರ್ಧನ್ ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಲಲ್ಲಿ ಮಾರ್ಜಿಕ ಆಗಿರ್ಬೋದು, ಹಾಗೇನೆ ಸೋಡಾ ಆಗಿರ್ಬೋದು, ಗ್ಲೂಕೋಸ್ ಆಗಿರ್ಬೋದು, ವೈಟ್ ಪೈಂಟ್ ಆಗಿರ್ಬೋದು ಅಥವಾ ರಿಫೈನ್ ಆಯಿಲ್ ಹೆಚ್ಚಾಗಿದ್ದು ತುಂಬಾನೇ ಅಪಾಯಕಾರಿಯಾಗಿದೆ. ಇದು ಗಂಭೀರ ಕಾಯಿಲೆಗಳಿಗೆ ಕಾರಣವಾಗಲಿದೆ ಅಂತ ಹೇಳಿದ್ರು. ಇನ್ನು ಇಂತಹ ಕಲಬೆರಕೆ ಹಾಲಿನ ಕುರಿತು ಶೀಘ್ರದಲ್ಲೇ ಪರೀಕ್ಷೆ ನಡೆಸೋದಕ್ಕೆ ಸ್ಕ್ಯಾನರ್ ಅನ್ನ ಅಭಿವೃದ್ಧಿಪಡಿಸಲಾಗಿದೆ. ಕೇವಲ 40 ಸೆಕೆಂಡ್ಗಳಲ್ಲಿ ಪರೀಕ್ಷಿಸಿ ವರದಿಯನ್ನ ನೀಡಲಿದೆ. ಈ ಹಿಂದೆ ಪ್ರತಿ ಕಲಬೆರಕೆಯ ಅಂಶ ಕಂಡುಹಿಡಿಯೋದಕ್ಕೆ ಪ್ರತ್ಯೇಕ ಪರೀಕ್ಷೆಯನ್ನ ನಡೆಸಬೇಕಾಗಿತ್ತು. ಈಗ ಒಮ್ಮೆಗೆ ಸಂಪೂರ್ಣವಾದ ಪರೀಕ್ಷೆ ನಡೆಸಬಹುದು ಅಂತ ಅವರು ತಿಳಿಸಿದ್ದಾರೆ. ಹಾಲಲ್ಲಿ ಸಾಕಷ್ಟು ರಾಸಾಯನಿಕ ಅಂಶಗಳನ್ನ ಬಳಸ್ತಾ ಇರುವಂತದ್ದು, ಸೋಡಾ ಆಗಿರ್ಬೋದು, ಮಾರ್ಜಿನ್ ಆಗಿರ್ಬೋದು ಅಥವಾ ಗ್ಲೂಕೋಸ್ ಆಗಿರ್ಬೋದು, ವೈಟ್ ಪೇಂಟ್ ಅನ್ನ ಬಳಸ್ತಾ ಇರುವಂತದ್ದು. ಸೊ ಈ ರೀತಿಯಾದಂತಹ ಒಂದು ಹಾಲನ್ನ ನಾವು ಕುಡಿಯೋದ್ರಿಂದ ಯಾವ ರೀತಿಯಾದಂತಹ ಪರಿಣಾಮ ಆಗುವಂತಹ ಸಾಧ್ಯತೆ ಇದೆ? ಮೊದಲಿಗೆ ಅದಕ್ಕಿಂತ ಮೊದಲು ಹಾಲಿನಲ್ಲಿರುವಂತಹ ಅಂಶಗಳು ಏನೇನು ಅಂತ ಹೇಳ್ತೀರಿ?
ಅಲ್ಲ, ಹಾಲು ಸಾಮಾನ್ಯವಾಗಿ ಅದೇ ಈಗ ನಮ್ಮ ICMR ಅಂತ ಹೇಳ್ತೀವಿ, Indian Council of Medical Research, NIN National Institute of Nutrition, ನಮ್ಮ ವೈದ್ಯಕೀಯ ರಂಗ ಏನು ಹೇಳುತ್ತೆ ಅಂತ ಹೇಳಿದ್ರೆ ಸುಮಾರು 260 ml ಹಾಲೊಬ್ಬ ಮನುಷ್ಯನಿಗೆ ಬೇಕು ಅಂತ ರೆಕಮೆಂಡೆಡ್ ಅಂತ ಹೇಳ್ತಕ್ಕಂಥದ್ದು. ಭಾರತದಲ್ಲಿ ಬಹಳಷ್ಟು ಹಾಲು ಇವತ್ತು ಈಗಾಗಲೇ 142 ಮಿಲಿಯನ್ ಟನ್ ಹಾಲು ಉತ್ಪಾದನೆ ಮಾಡಿ ಜಗತ್ತಿನಲ್ಲಿ ನಂಬರ್ 1 ಅಂತ ಹೇಳಿರ್ತಕ್ಕಂಥದ್ದು. ವೈಟ್ ರೆವಲ್ಯೂಷನ್ ಅನ್ನೋದು ಒಂದು ಭಾರತದಲ್ಲಿ ದೊಡ್ಡ ಕ್ರಾಂತಿ ನಮ್ಮ ದೇಶದಲ್ಲಿ ಆಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಕಳೆದ ಬಾರಿ ಒಂದು 2 ವರ್ಷಗಳ ಹಿಂದೆ ಈ Food Safety and Standards Authority ಅಂತ ಏನಿದೆಯಲ್ಲ, ಅವರು ಈಗ ಇದು ಸಾಮಾನ್ಯವಾಗಿ ಇಂಥ ವರದಿಗಳು ಬಂದಾಗ ಯಾವುದೋ ಒಂದು NGO test ಮಾಡಿ, ಯಾವುದೋ ಒಂದು ಗ್ರಾಹಕರ ವೇದಿಕೆ ಟೆಸ್ಟ್ ಮಾಡಿ, ಆ ಹಾಲ್ನಲ್ಲಿ ಹೀಗಿದೆ ಅಂತ ಹೇಳಿದ್ರೆ ಅದು ಏನೋ ಅವ್ರಿಗೆ ಏನ್ ಮಾಡಿದಾರೋ, ಎಷ್ಟು ಮಾಡಿದಾರೋ, ಸ್ಯಾಂಪಲ್ ಸೈಜ್ ಎಷ್ಟು, 100 ಸ್ಯಾಂಪಲ್ ಮಾಡಿದಾರೋ, 5 ಸ್ಯಾಂಪಲ್ ಮಾಡಿ ಹೇಳ್ತಿದಾರೋ ಗೊತ್ತಿಲ್ಲ ಅಂತೆಲ್ಲ ಸ್ವಲ್ಪ ಸಸ್ಪಿಷನ್ ಬರ್ತದೆ.
ಸುಳ್ಳಾಗಿರ್ಬೋದು ಅಂತ ಹೇಳೋದು.
ಈ ವರದಿ ಬಂದಿದ್ದು ಈಗಲ್ಲ, ಸ್ವಲ್ಪ ಕಾಲಗಳ ಮೊದಲೇ ಬಂದಿರತಕ್ಕಂಥದ್ದು, ಸರ್ಕಾರದಿಂದಲೇ ಬಂದಿರತಕ್ಕಂಥದ್ದು.
ಹೌದು,
ಮಂತ್ರಿಗಳೇ ಇವತ್ತು ರಾಜ್ಯಸಭೆಯಲ್ಲಿ ಒಪ್ಪಿ ಹೇಳ್ತಕ್ಕಂಥದ್ದು. 2-3 ಒಪ್ಪಿಗೆ ಆಯ್ತು ಸರ್. ಸರ್ಕಾರ ಪಾರ್ಲಿಮೆಂಟಲ್ಲೂ ಅಥವಾ ರಾಜ್ಯಸಭೆಯಲ್ಲೂ ಒಪ್ಪಿದ್ದು. ಒಂದು, ಶರದ್ ಪವಾರ್ ಪಾರ್ಲಿಮೆಂಟಲ್ಲಿ ನಾವು ಬ್ಯಾನ್ ಆಗಿರೋ ಪೆಸ್ಟಿಸೈಡ್ ಅನ್ನು ಉಪಯೋಗಿಸ್ತೀವಿ ಅಂತ ಪಾರ್ಲಿಮೆಂಟಲ್ಲಿ ಹೇಳಿದ್ದು.
ಹ್ಮ್ ಹ್ಮ್
ರೈತರ ಹಿತದೃಷ್ಟಿಯಿಂದ ನಿಷೇಧಿತವಾಗಿರ್ತಕ್ಕಂಥ ಪೆಸ್ಟಿಸೈಡ್ ಕ್ರಿಮಿನಾಶಕಗಳನ್ನ ನಾವು ಬಳಸೋದಕ್ಕೆ ಅವಕಾಶ ಕೊಟ್ಟಿದ್ದೀವಿ ಅಂತ ಹೇಳಿದ್ದು. ಅಂದ್ರೆ ಜನರ ಆರೋಗ್ಯದ ಮೇಲೆ ಏನು ಬೇಡವಾ, ಕಾಳಜಿ ಇಲ್ವಾ, ಬ್ಯಾನ್ ಆಗಿದ್ದನ್ನ ನಾನು ಪಾರ್ಲಿಮೆಂಟಲ್ಲಿ ಒಪ್ಪಿ ಹೇಳಬೇಕು ಅಂದ್ರೆ ಅವರಿಗೆ ಆರೋಗ್ಯ, ಜನರ ಇದ್ರ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತಕ್ಕಂಥದ್ದು.
ನಿಜ, ಕಾಳಜಿ.
ಈಗ ಹರ್ಷವರ್ಧನ್ ಅವರು ಹಳೇದನ್ನೇ ಒಪ್ಪಿ ಹೇಳಿರೋದೇನೆಂದ್ರೆ 68% ಹಾಲು ಅದು ನೀರಿಂದ ಹಿಡಿದು, ಸೋಡಾದಿಂದ ಹಿಡಿದು, ಯೂರಿಯಾದಿಂದ ಹಿಡಿದು, ಬ್ಲೀಚಿಂಗ್ ಪೌಡರ್ ಹಿಡಿದು ಇವುಗಳಿಂದ ಕಂಟಾಮಿನೇಷನ್ ಆಗಿದೆ ಅಂತೇಳಿ.
ಹೌದು,
ಹಿಂದೆಲ್ಲ ಹಾಲಿಗೆ ಮೋಸ ಮಾಡೋದಂದ್ರೆ ನೀರು ಹಾಕಿದ್ದಾರೆ ಅಂತ ಅನ್ನೋದು ಒಂದೇ ಇತ್ತು.
ನೀರ್ ಹಾಕೋದೊಂದು, ಹೌದು
ಈಗ ನೀರು ಹಾಕಿಯಪ್ಪ, ಇದು ಹಾಕಬೇಡಿ ಅಂತ ಹೇಳಿ ಅನ್ನೋ ಒಂದು, ಅಂದ್ರೆ ಇದು that is better than this ಅನ್ನೋ ಅಂತ ಒಂದು ಕಾಲ ಬಂದಿರತಕ್ಕಂಥದ್ದು.
ಪರಿಸ್ಥಿತಿ. ಹೌದು
ಈಗ ನಿನ್ನೆ ಇದನ್ನು ಪ್ರಸ್ತಾಪ ಮಾಡೋ ಕಾರಣ ಏನು ಅಂತ ಹೇಳಿದ್ರೆ, CSIR ಅಂತ ಏನು ನಮ್ಮ ಕೇಂದ್ರದ ಸಂಶೋಧನೆ ಮಾಡ್ತಕ್ಕಂಥ ಇದಿದೆಯಲ್ಲ, ಅದರಲ್ಲಿ ಸೆಂಟ್ರಲ್ ಎಲೆಕ್ಟ್ರಾನಿಕ್ ಇಂಜಿನಿಯರಿಂಗ್ ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ, ಒಂದು ಸಂಸ್ಥೆ ಇದೆ. ಅವರು ಒಂದು ಇನ್ಸ್ಟೆಂಟ್ ಆಗಿ ಇದನ್ನ ಕಂಡುಹಿಡಿಯತಕ್ಕಂಥ ಒಂದು ಎಲೆಕ್ಟ್ರಾನಿಕ್ ಫಿಂಗರ್ ಪ್ರಿಂಟಿಂಗ್ ಅಂತ ಹೇಳ್ತಾರೆ. ಈ ಯೂರಿಯಾ ಇದ್ರೆ ಹೆಂಗ್ ಗೊತ್ತಾಗುತ್ತೆ ಟಕ್ ಅಂತ 2 ಸೆಕೆಂಡ್ಗಳಲ್ಲಿ ಹೇಳ್ತಕ್ಕಂಥ ಒಂದು ಎಕ್ವಿಪ್ಮೆಂಟ್ ಮಾಡಿರೋದ್ರಿಂದ ಇನ್ನು ಮುಂದೆ ಇದನ್ನ ನಾವು ಎಲ್ಲ ಕಡೆ ಟೆಸ್ಟ್ ಮಾಡಿ ಆಗಿಂದಾಗೆ ಅಲ್ಲಲ್ಲೇ ನಾವು ಸ್ಪಾಟ್ ಅಲ್ಲಿ ಮೊಬೈಲ್ ಆಗಿ ಹೋಗಿ ಟೆಸ್ಟ್ ಮಾಡಿ ಆಹಾರ ಸುರಕ್ಷತೆಯನ್ನು ಕಾಪಾಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಇಟ್ಕೊಂಡು ಇದನ್ನ ಹೇಳಿದ್ದಾರೆ.
ಹೌದು, ಎಸ್.
ಆದರೆ ಇದಾಗಲೇ ದೇಶದಲ್ಲಿ ಕರ್ನಾಟಕವೂ ಸೇರಿ ನಾವು 68% ಅಂತ ಹೇಳಿದ್ರೆ ಬಹಳ, ಅಂದ್ರೆ ಮೆಜಾರಿಟಿ ಆಫ್ the milk ಒಂದಲ್ಲ ಒಂದು ರೀತಿಯಲ್ಲಿ. ಅದಕ್ಕೆ FSSAI ಅವರು ಒಂದು ಕ್ಲಾರಿಫಿಕೇಶನ್ ಕೊಟ್ಟರು ಈ ರಿಪೋರ್ಟ್ ಬಂದ ಮೇಲೆ. ನಾವು ಹೇಳಿದ್ದು ಅಡಲ್ಟ್ರೇಷನ್ ಆಗಿದೆ ಅಂತ, ಅನ್ಸೇಫ್ ಅಲ್ಲ ಅಂತ.
ಹ್ಮ್ ಹ್ಮ್
ಅದು ಅದರ ದ್ವಂದ್ವ ಇದೆ. ಯಾಕಂದ್ರೆ ಅಡಲ್ಟ್ರೇಷನ್ ಆಗಿದೆ ಅಂತ ಹೇಳಿದ ಮೇಲೆ ಅದು ಸೇಫ್ ಅಂತ ಹೇಗೆ ಹೇಳೋಕ್ ಸಾಧ್ಯ?
ಹ್ಮ್
ಇದರಲ್ಲಿ ಸರ್ಕಾರದ ಒಂದು ದ್ವಂದ್ವ ಇದೆ. ಆದ್ರೆ ಸರ್ಕಾರ ಒಪ್ಪಿಕೊಂಡು ರಿಪೋರ್ಟ್ ಮಾಡಿರ್ತಕ್ಕಂಥದ್ದು ಈ ಬೇರೆ ಬೇರೆ ರೀತಿಯ
ಬಟ್ ಆತಂಕಕಾರಿ ಬೆಳವಣಿಗೆ ಅಂತೂ ಹೌದು ಇದು.
ನಿಜವಾಗಿ ಹೌದು, ನಿಜವಾಗಿ ಹೌದು.
ಎಸ್ ಎಸ್ ರಂಗಸ್ವಾಮಿ ಅವರೇ, SNF ಗುಣಮಟ್ಟವನ್ನ ಹೆಚ್ಚಿಸೋದಕ್ಕೆ ಸಾಕಷ್ಟು ಇಂತಹ ರಾಸಾಯನಿಕಗಳನ್ನ ಬಳಕೆ ಮಾಡ್ತಾ ಇರುವಂತದ್ದು ಯಾವ ರೀತಿ ಈಗ ಡಿಪೋಗಳಲ್ಲಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಹಾಲಿನ ಕೇಂದ್ರಗಳಲ್ಲಿ ಯಾವ ರೀತಿಯಂತಹ ಮಾಪನವನ್ನ ಅಳವಡಿಸಲಾಗುತ್ತೆ? ಹಾಲಲ್ಲಿ ರಾಸಾಯನಿಕಗಳು ಇರುತ್ತೆ ಅಥವಾ ನೀರಿನ ಅಂಶ ಜಾಸ್ತಿ ಆಗಿದೆ ಅಂತ ಮೆಷರ್ ಮಾಡೋದಿಕ್ಕೆ?
ಬಟ್ ಇನ್ನೊಂದೇನೆಂದರೆ ನಮ್ಮ KMF ಹಾಲು ಇದೆಯಲ್ಲ, ನಂದಿನಿ ಇದೆಯಲ್ಲ, ಅದು ಮಾತ್ರ ಒಳ್ಳೆಯದು. ಅದರಲ್ಲಿ ಏನು ಅಡಲ್ಟ್ರೇಷನ್ ಇರಲ್ಲ. ಅದನ್ನು ಭಾಳ ನಾವು ನಂಬಿಕೆ ಇಟ್ಟು 50 ವರ್ಷದಿಂದ ನಾವು ಮಾರ್ತಾ ಇದ್ದೀವಿ. ಅದರಲ್ಲಿ ಬೇರೆ ಹಾಲು ಇದೆಯಲ್ಲ, ಖಾಸಗಿ ಹಾಲು ಇದೆಯಲ್ಲ, ಅದರಲ್ಲಿರುತ್ತೆ, ಅದಿಲ್ಲ ಅಂತ ಹೇಳಿಲ್ಲ, ಅದನ್ನು ಹೇಳಿ ಒಪ್ಕೋತೀನಿ ಪರವಾಗಿಲ್ಲ. ಆದರೆ KMF ಹಾಲ್ಗೆ ಮಾತ್ರ ನೀವು ಏನು ಹೇಳೋ ಸ್ಟೇಜ್ನಲ್ಲಿ ಇಲ್ಲ. ಬೇಕಾದ್ರೆ
ಅದೇ ಈಗ ಎಲ್ಲಾ ಹಾಲಲ್ಲಿ 68% ಅಂತ ಹೇಳಿರೋದ್ರಿಂದ ನಾವು ಅದು ಇದು ಅಂತ ಹೇಳೋದಕ್ಕೆ ಆಗೋದಿಲ್ಲ ಅನ್ನುವಂಥದ್ದು.
ಇಲ್ಲ ಇಲ್ಲ, ಅದೋ ಇದು ಅಂತ ಹೇಳ್ಬೇಡಿ. ನಾವು ಇದನ್ನ 10 ವರ್ಷದ ಮುಂಚೆನೇ ನಮ್ಮ SM Krishna ಇರೋವಾಗಲೇ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಖಾಸಗಿ ಹಾಲಿನಲ್ಲಿ ಅಡಲ್ಟ್ರೇಷನ್ ಇದೆ, ಅದನ್ನು ಬ್ಯಾನ್ ಮಾಡಿ, ಅದನ್ನು ತೊಗೊಬಾರ್ದು, ಅದು ಬೇಕಾಗಿಲ್ಲ, ಇದರಿಂದ ಜನಗಳಿಗೆ ತೊಂದರೆ ಆಗುತ್ತೆ ಅಂತ ನಾವು 10 ವರ್ಷದ ಮುಂದೆನೇ ಹೇಳಿದ್ದೀವಿ. ನಾವು SM Krishna ಇರೋವಾಗಲೇ ನಾವು ಒಂದು ಲೆಟರ್ ಕೂಡ ಕೊಟ್ಟಿದ್ದೀವಿ. KMF ಹಾಲ್ನಲ್ಲಿ 100% ನಾವು ಅದಕ್ಕೆ ಗ್ಯಾರಂಟಿ ಕೊಡ್ತೀವಿ, ಅದರಲ್ಲಿ ನೋ ಅಡಲ್ಟ್ರೇಷನ್ ಏನಿಲ್ಲ. ಪ್ರತಿಯೊಂದು ಹಾಲು ಬರಬೇಕಾದ್ರೆ ಪ್ರತಿಯೊಂದು
ಹೇಗೆ ಹೇಗೆ ಮೆಜರ್ಮೆಂಟ್ ಯಾವ ರೀತಿಯಾಗಿ?
ಲ್ಯಾಬಲ್ಲಿ ಟೆಸ್ಟ್ ಮಾಡೇ ಬರ್ತದೆ, ಲ್ಯಾಬಲ್ಲಿ ಟೆಸ್ಟ್ ಮಾಡೇ ಬರ್ತದೆ. ಇವತ್ತು ಯಾವ್ದು KMF ಹಾಲು ಟೆಸ್ಟ್ ಮಾಡ್ಲಿಬೇಕಾರೆ ಏನು ಅಡಲ್ಟ್ರೇಷನ್ ಇಲ್ಲ, ಯಾವುದೂ ತೊಂದರೆ ಇಲ್ಲ, ಅದು ಬಹಳ ಸೇಫ್ ಅಂತ ನಾವು ಹೇಳ್ತೀವಿ ಅದನ್ನು.
ಓಕೆ, ಅದೇ ನೀವು ಹೇಳಿದ್ರಿ ಟೆಸ್ಟ್ ಆಗೇ ಬರುತ್ತೆ ಅನ್ನುವಂಥದ್ದು. ಈಗ ಡಿಪೋಗಳಲ್ಲಿ ಇರುವಂತಹ ಸಂದರ್ಭದಲ್ಲಿ ಅಲ್ಲಿ ಯಾವ ರೀತಿಯಾದಂತಹ ಮೆಷಿನ್ಸ್ ಇರುತ್ತೆ ಅಂತ ಹೇಳಿ, ಯಾಕಂದ್ರೆ ಪ್ರತಿಯೊಂದು ಹಳ್ಳಿಯಲ್ಲೂ ಸಾಕಷ್ಟು ಡಿಪೋಗಳು ಇರುವಂತಹ ಸಂದರ್ಭದಲ್ಲಿ ಅಲ್ಲಿ ಈಗ ಏನ್ ಹಾಕ್ತಾರೆ, ಹಳ್ಳಿಯ ಜನರು ಏನ್ ಹಾಕ್ತಾರೆ ಅಂತ ಹೇಗ್ ಗೊತ್ತಾಗತ್ತೆ ಅಂತ?
ಅಲ್ಲ, ಹೇಗಾಗ್ತಾನೆ ಅಂತಂದ್ರೆ ನಾವು ಹೇಳೋದೇನಂದ್ರೆ ಖಾಸಗಿ ಹಾಲ್ನಲ್ಲಿ ಇದೆ ಅಂತ ನಾವು ಹೇಳ್ತಾ ಇದೀವಲ್ಲ, KMF ಹಾಲಲ್ಲಿ ಗ್ಯಾರಂಟಿ ಕೊಡ್ತೀವಿ ನಾವು. ನೀವು ಎಲ್ಲೇ ಹೋಗಿ ಎಲ್ಲಿ ಬೇಕಾದ್ರೂ ಟೆಸ್ಟ್ ಮಾಡಲಿ, ಯಾರು ಬೇಕಾದ್ರೂ ಬಿಟ್ಟು ಟೆಸ್ಟ್ ಮಾಡಲಿ, ಅದರಲ್ಲಿ ಏನು ಅಡಲ್ಟ್ರೇಷನ್ ಇಲ್ಲ, ಅದರಿಂದ ಯಾವುದೂ ಮಾರಕವಾದ ಏನು ಇದಾಗಲ್ಲ, ಅದು ಸೇಫ್ ಅಂತ ನಾವು ಹೇಳ್ತೀವಿ. ನಾವು KMF ಹಾಲು ಖಂಡಿತ ಹೈಜಿನಿಕ್ ಆಗಿರೋದು, ಯಾರಿಗೂ ತೊಂದರೆ ಇಲ್ಲ. ಬಟ್ ಅದು ಎಲ್ಲ ಕಡೆ ಸಿಗಬೇಕು. ಈ ಹಾಲು ಸಿಗದೇ ಇರೋದ್ರಿಂದ ಬೇರೆ ಹಾಲನ್ನು ಉಪಯೋಗಿಸ್ತಾರೆ, ಅದರಿಂದನೇ ತೊಂದರೆ ಆಗ್ತಾ ಇದೆ. KMF ಹಾಲು ಪ್ರತಿಯೊಂದು ಕಡೆನೂ ಸಿಗಬೇಕು. ಆ ಥರ ಇವರು ನಮ್ಮ KMFನವರು ಅದನ್ನ ಒಂದು ಅನುಕೂಲ ಮಾಡ್ಕೊಡ್ಬೇಕು ನಮಗೆ.
ಓಕೆ ಓಕೆ, ರಘು ಅವರೇ, ಅವ್ರು ಹೇಳಿದ್ರು ಅಂದ್ರೆ ಇಂತಹ ಕೆಲವೊಂದು ಹಾಲುಗಳಲ್ಲಿ ಅಥವಾ ಏನ್ ಖಾಸಗಿ ಒಕ್ಕೂಟದ ಹಾಲುಗಳಲ್ಲಿ ಇಂತಹ ಸಮಸ್ಯೆಗಳು ಇರುವಂತದ್ದು, ಬಟ್ ಯಾವುದೇ ಆದ್ರೂ ಮನುಷ್ಯರು ತೆಗೆದುಕೊಳ್ಳುವಂತಹ ಹಾಲು ಹಾಲೆ, ಅದರಲ್ಲಿ ನಾವು ಏನ್ ಚೇಂಜ್ ಮಾಡೋದಕ್ಕೆ ಆಗೋದಿಲ್ಲ.
ಅಲ್ಲ, ಅದರಲ್ಲಿ ಅಲ್ಲ, ಪಾಪ ಅವರು ಅವರನ್ನ ಡಿಫೆಂಡ್ ಮಾಡ್ಕೊಂಡು ಹಾಗೆ ಹೇಳಬೇಕು, ಅವರ ಸಂಸ್ಥೆ ಪರವಾಗಿ ಹೇಳ್ಬೇಕು. ಅದು ಬೇರೆ ಅಲ್ಲ.
ಇಂಪಾಸಿಬಲ್. ನಾವು ಅದನ್ನ ಮರಮಾಚ್ತಾ ಇಲ್ಲ.
ನಾನು
ಯಾರು ಬೇಕಾದ್ರೂ ಯಾವಾಗ ಬೇಕಾದ್ರೂ ಟೆಸ್ಟ್ ಮಾಡಲಿ, ಅದರಲ್ಲೇನು ತೊಂದರೆ ಇಲ್ಲ.
ಅಲ್ಲ
ಯಾಕಂತಂದ್ರೆ ಇದು ಇಷ್ಟು ಬೆಳಿಬೇಕು ಅಂತಂದ್ರೆ ಅದು ಕರೆಕ್ಟಾಗಿರೋದಕ್ಕೋಸ್ಕರನೇ ಅದು ಅಷ್ಟು ಬೆಳೆದಿದೆ.
ಅಲ್ಲ ಈಗ ಸಮಸ್ಯೆ ಇರೋದು ಸರ್ ಏನಂತ ಹೇಳಿದ್ರೆ, ಈಗ ಕೇಂದ್ರ ಸರ್ಕಾರವೇ ಇದನ್ನ ಅಧ್ಯಯನ ಮಾಡಿರೋದು.
ಇವತ್ತು
ಈಗ 68% ಹೇಳ್ತಾರೆ.
68%.
ಈಗ ಬೆಂಗಳೂರಲ್ಲಿ ನಿಮ್ಮ ಮಾರ್ಕೆಟ್ ಶೇರ್ ಎಷ್ಟಿದೆ? ಮೆಜಾರಿಟಿ ಮಾರ್ಕೆಟ್ ಶೇರ್ ನಿಮ್ದಿದೆ
ಡೈಲಿ ನಮ್ದು
ಅಲ್ಲ, ನಿಮ್ಮ ಮಾರ್ಕೆಟ್ ಶೇರ್ ಎಷ್ಟಿದೆ?
8 ಲಕ್ಷ ಹಾಲು ನಮ್ಮ ಬೆಂಗಳೂರು ಡೈರಿನಲ್ಲಿ ಪ್ರೋಸೆಸ್ ಆಗ್ತಾ ಇದೆ.
ಅದೇ ಸರ್, ನಿಮ್ದು more than 50% market share, almost 70% market share ಬೆಂಗಳೂರಿನ ಮಾರ್ಕೆಟ್ ಶೇರು ನಿಮ್ಮ ಹತ್ರ ಇದೆ. ಸರ್ಕಾರವೇ 68% ಇದೆ ಅಂತ ಹೇಳಿದಾಗ ನಿಮ್ದು ಒಳಗೊಳಗೆ ಇರೋಕೆ ಸಾಧ್ಯತೆ ಇಲ್ಲ.
68% ಹಾಲು ಕೆಟ್ಟಿದೆ ಅಂತ ಹೇಳಿದ ಮೇಲೆ ಆಮೇಲೆ ಈಗ ಮತ್ತೆ ಇನ್ನೊಂದು, ನೀವು ಸರ್ಕಾರ ಏನು ಹೇಳಿದೆ ಅಂತ ಹೇಳಿದ್ರೆ, ಇವತ್ತು ಅಲ್ಲಿ ದೋಷಗಳು ಕಾಣ್ತಾ ಇದೆ, ಸೋಡಿಯಂ ಹೈಡ್ರಾಕ್ಸೈಡ್ ಕಾಣ್ತಾ ಇದೆ, ಬ್ಲೀಚಿಂಗ್ ಪೌಡರ್ ಕಾಣ್ತಾ ಇದೆ. ಇದ್ರ ಬಗ್ಗೆ ಬಹಳ ಸ್ಟಡಿ ಆಯಿತು. ಅವ್ರು ಏನು ಹೇಳ್ತಿರೋದು ಅಂತ ಹೇಳಿದ್ರೆ, ಒಂದು ಹಾಲಿನ ಎಲ್ಲಿ ಲ್ಯಾಕ್ಟೋಮೀಟರ್ ಅಲ್ಲಿ ಡೆನ್ಸಿಟಿ ಸಾಂದ್ರತೆ, ಹಾಲಿನ ಸಾಂದ್ರತೆ ಜಾಸ್ತಿ ಮಾಡೋದಕ್ಕೆ ನೀರು ಹಾಕಿದ್ರೆ ಸಾಂದ್ರತೆ ಕಮ್ಮಿ ಆಗುತ್ತಲ್ಲ, ಆಗ ಯೂರಿಯಾನೋ ಸೋಡಿಯಂ ಹೈಡ್ರಾಕ್ಸೈಡೋ ಸಾಲ್ಟೋ ಏನೋ ಹಾಕ್ತಕ್ಕಂಥದ್ದು ಒಂದು ಎರಡು ಆರು, ಅದು ಹೆಚ್ಚಿನ ಪ್ರಮಾಣದಲ್ಲಿ ನಡೀತಾ ಇದೆ ಅನ್ನೋದು ಸತ್ಯ.
ಹೌದು, ಕಡಿಮೆ ಆಗತ್ತೆ. ಅದು ಹಿಂದಿನಿಂದ ನಡ್ಕೊಂಡು ಬರ್ತಾ ಇರುವಂತದ್ದು.
ಹಿಂದೆ ನಡ್ಕೊಂಡು ಬಂದಿದೆ, ನೀರು ಹಾಕಿದ್ದಕ್ಕೆ ಸಾಂದ್ರತೆಯನ್ನು ಜಾಸ್ತಿ ಮಾಡ್ತಕ್ಕಂಥದ್ದು. ಸರ್ಕಾರ ವರದಿ ಕೊಟ್ಟಿದ್ರಲ್ಲಿ ಏನ್ ಹೇಳ್ತು ಅಂತ ಹೇಳಿದ್ರೆ, ಇವತ್ತು ಹಾಲಿನಲ್ಲಿ ಕಂಡು ಬಂದಿರತಕ್ಕಂಥ ವಿಷಾಂಶಗಳು ರೈತರು ಮಾಡೋದು ಒಂದಾದ್ರೆ, ನಿಮ್ಮ ಹಾಲನ್ನು ಸಂಸ್ಕರಣೆ ಮಾಡುವ ಘಟಕದಲ್ಲಿ ಯೂಸ್ ಮಾಡ್ತಕ್ಕಂಥ ಕ್ಲೀನಿಂಗ್ ಕೆಮಿಕಲ್ ಇದಾವಲ್ಲ, ನೀವು ಅದು ಸೋಡಿಯಂ ಹೈಡ್ರಾಕ್ಸೈಡ್ ಇರ್ಬೋದು, ಬ್ಲೀಚಿಂಗ್ ಪೌಡರ್ ಇರ್ಬೋದು, ನೀವು ಇದನ್ನ ಸಾಲಿಡ್ಗಳನ್ನ ಡಿಸಾಲ್ವ್ ಮಾಡಬೇಕು ಅಂದ್ರೆ ಪೈಪಲ್ಲಿ ಎಲ್ಲ ಕೆಮಿಕಲ್ನ ಡಿಸಾಲ್ವ್ ಮಾಡಬೇಕು ಅಂತ ಹೇಳಿದ್ರೆ ಕ್ಲೀನಿಂಗ್ ಅವರು ಈ ರಿಪೋರ್ಟ್ ಬಂದಾಗ ನೀವು ಅದನ್ನ ಓದಿದ್ರೇನೋ ಅದರಲ್ಲಿ ಕ್ಲಿಯರ್ ಕಟ್ ಆಗಿ ಏನ್ ಹೇಳಿದ್ರು ಅಂತ ಹೇಳಿದ್ರೆ, milk is contaminated with cleaning chemicals ಅಂತ.
ಎಸ್, ಎಸ್, ಅದರ ಬಗ್ಗೆ ಕೂಡ ನಾನು ಮಾತನಾಡ್ತೀನಿ. ಅದರ ಜೊತೆಗೆ ಗಮನಿಸಬಹುದು, ಹಾಲಿಗೆ ಬಳಕೆಯಾಗುವಂತಹ ರಾಸಾಯನಿಕ ವಸ್ತುಗಳು ಅಥವಾ ಪದಾರ್ಥಗಳು ಅಂತ ನಾವು ಏನ್ ಹೇಳ್ತೀವಿ, ಅಂತಹ ರಾಸಾಯನಿಕ ಪದಾರ್ಥಗಳು ಯಾವುವು, ಅದರಿಂದ ಹೇಗೆ ಪರಿಣಾಮ ಬೀರುತ್ತೆ ನಮ್ಮ ಹೆಲ್ತ್ ಮೇಲೆ, ಇವೆಲ್ಲದರ ಬಗ್ಗೆ ಇನ್ನಷ್ಟು ಡಿಸ್ಕಸ್ ಮಾಡ್ತೀನಿ ಬ್ರೇಕ್ನ ನಂತರ.
ನನಗೆ 41 ವರ್ಷ ಅಂದ್ರೆ ನಾನೇ ನಂಬಲ್ಲ. ಅಭಿಮಾನಿಗಳು ಅವಾಗಿಂದ ಇವಾಗವರೆಗೂ ಹಾಗೆ ಇದ್ದಾರೆ. ಅದೇ ಪ್ರೀತಿ ವಿಶ್ವಾಸ ನಮ್ಮ ಕುಟುಂಬದ ಮೇಲೆ ಇಟ್ಕೊಂಡಿದ್ದಾರೆ. ಇವತ್ತಿನ ದಿನ ಅವ್ರಿಗೋಸ್ಕರ.
ಪವರ್ ಆಫ್ ದೊಡ್ಡ ಮನೆ ಹುಡುಗ ಬರ್ತ್ಡೇ ಸ್ಪೆಷಲ್ ಸಿನಿಮಾ ಹಂಗಾಮ ಸಂಜೆ 6:30ಕ್ಕೆ.
I've heard the City Club makes the best donuts. I've heard St. Thomas is very pretty. So, whatever I've heard, I'm gonna see, I'm gonna go, I'm gonna do. With the new Honda Livo, it's time to live, time to Livo.
First I do.
ಶುರುವಾಯ್ತು romance tennis match.
Hey, first I do.
Then I do, I do.
Oh no.
ಆಯ್ತಲ್ವಾ ರೊಮ್ಯಾನ್ಸ್ ನ ಡೆಶಮ್ ಶಾರ್ಟ್ ಸರ್ಕಿಟ್.
ಈ ಗಾರ್ಡ್ ನ ಟ್ರಿಪಲ್ ಲೇಯರ್ ವೈರ್ ಹಾಕಿ ಶಾರ್ಟ್ ಸರ್ಕ್ಯೂಟ್ ನಿಂದ ಸೇಫ್ ಆಗಿ.
I do.
ಈ ಸೈಡ್ ನಿಂದ ಸ್ವಲ್ಪ ಶಾರ್ಟ್ ಮಾಡಿ ಬೇಗ.
ಇದಾ ಸರ್?
ಏನಿದು?
ಸರ್, ಈ ಸೈಡ್ ನಿಂದ
ಮೂಗ್ ಚುಚ್ಚಿ ಇಲ್ಲಿ.
ಪರ್ಫೆಕ್ಟ್ ಆಗುತ್ತೆ ಮ್ಯಾಮ್. ಹೆದರ್ಬೇಡಿ ಮೇಡಮ್,
ಏನೂ ನೋವಾಗಲ್ಲ, ನಿಮ್ಗೆ ಗೊತ್ತೂ ಆಗಲ್ಲ.
ಹೀಗೆ ಏನೇನೋ ಮಾಡ್ತಿರಲ್ಲ ನಿಮ್ಮ ಗೇರ್ಲೆಸ್ ಸ್ಕೂಟರ್ ನೊಂದಿಗೆ. ಗೇರ್ಲೆಸ್ ಸ್ಕೂಟರ್ಗೆ ಯಾವ್ದೋ 40 ಆಯಿಲ್ ಅಲ್ಲ, ಸರ್ವೋ ಸ್ಕೂಟೋಮ್ಯಾಟಿಕ್ 4ST ಮಾತ್ರ ಹಾಕಿ. ಇದರ ಫ್ರಿಕ್ಷನ್ ಮಾಡಿಫೈಯರ್ಸ್ ಎಂಜಿನ್ ನ ಕ್ಷಮತೆ ಹೆಚ್ಚಿಸಿ ನಿಮ್ಮ ರೈಡ್ ಅನ್ನು ಸ್ಮೂತ್ ಮಾಡುತ್ತೆ. ಸರ್ವೋ ಸ್ಕೂಟೋಮ್ಯಾಟಿಕ್ 4ST.
J. Hampstead, a different league.
We all know what success sounds like. Or could it be something more? Be remembered for good. Seagram's 100 Pipers True Legend.
2 ದಶಕಗಳಿಂದ ಟಿಎಂಟಿ ಕಂಬಿಗಳ ತಯಾರಿಕೆಯಲ್ಲಿ ಮುಂಚೂಣಿಯಲ್ಲಿರುವ ಇಂಡಸ್ ಟಿಎಂಟಿ ಇಂಡಸ್ಟ್ರಿಯ I6 ಹೆಸರಿನ FE 600 grade ಉತ್ಕೃಷ್ಟ ಉಕ್ಕಿನ ಕಂಬಿಗಳನ್ನು ಇದರ ಅಧಿಕೃತ ಬ್ರ್ಯಾಂಡ್ ಅಂಬಾಸಿಡರ್ ಪುನೀತ್ ರಾಜ್ಕುಮಾರ್ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ್ದಾರೆ. ರಿಬಾನ್ ರಿಬ್ ತಂತ್ರಜ್ಞಾನದಿಂದ ತಯಾರಾದ I6 ಕಂಬಿಗಳು ಭೂಕಂಪನವನ್ನ ತಡೆದುಕೊಳ್ಳುವಲ್ಲಿ ಈಗ ಮಾರುಕಟ್ಟೆಯಲ್ಲಿ ಲಭ್ಯ ಇರುವ ಟಿಎಂಟಿ ಕಂಬಿಗಳಲ್ಲೇ ಹೆಚ್ಚು ಶಕ್ತಿಯನ್ನ ಹೊಂದಿದ್ದು ಕಟ್ಟಡಕ್ಕೆ ಗರಿಷ್ಠ ದೃಢತೆ ನೀಡುತ್ತೆ. ಇನ್ನು ಗ್ರಾಹಕರಿಗೆ ನಿರ್ಮಾಣ ವೆಚ್ಚದಲ್ಲಿ ಉಳಿತಾಯ ಮಾಡುವುದಲ್ಲದೆ ಗುಣಮಟ್ಟ ಮತ್ತು ವಿಶ್ವಾಸಾರ್ಹತೆಯನ್ನ ಕಾಯ್ದುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ ಎಂದು ಕಂಪನಿ ಪ್ರಕಟಿಸಿದೆ.
Galaxy A, the new flaunt. Magnificent metal body. Stunning glass back. Galaxy A 2016 edition.
ಆಫೀಸ್ನಿಂದ late, ಮೇಡಮ್ಗೆ ಬಂದಿದೆ ಕೋಪ. ಡ್ರಾಪ್ ಮಾಡುವುದಕ್ಕೆ ಮುಂಚೆ ಒಂದು ಸಣ್ಣ ಅಪ್ಪುಗೆಗಾಗಿ fight. Level 1 fail. Level 2. Level 3. ಅಜ್ಜಿ ಅಥವಾ ಗರ್ಲ್ ಫ್ರೆಂಡ್ ಅಪ್ಪುಗೆ ಅಪ್ಪುಗೆ ಆಗಿರುತ್ತೆ.
ಹೋಗ, ಅಜ್ಜಿ ನಿನ್ನ ಗರ್ಲ್ ಫ್ರೆಂಡಾ?
ಪರಿಚಯಿಸುತ್ತಿದ್ದೇವೆ ಅಪೋಲೋ ಬೈಕ್ ಟೈರ್ಗಳನ್ನು. Bring the swing back in your ride.
ಸೊಳ್ಳೆಗಳು ಬೆರಳಲ್ಲಿ ಕೌಂಟ್ ಆದ್ರೆ ನಾರ್ಮಲ್ ಮೋಡ್, ಅದಕ್ಕಿಂತ ಹೆಚ್ಚಿದ್ರೆ active mode.
Good Knight active plus machine ಮತ್ತು ರಿಫಿಲ್ ಈಗ ಕೇವಲ 72 ರೂಪಾಯಿಗೆ.
ಪುಷ್ ಮಾಡಿ ಖುಷಿ ಪಡಿ. ಈಗ Good Knight active plus refill ನೊಂದಿಗೆ 10 ರೂಪಾಯಿಯ ಸಿಂಥಾಲ್ ಸೋಪ್ ಫ್ರೀ.
ನಿಮ್ ಕಿರಿಸ್ತಾನದವರಲ್ಲಿ ಮಕ್ಳಾಗ್ದಿದ್ರೆ ಇನ್ನೊಂದ್ ಮದುವೆ ಆಗ್ಬೋದಾ?
ಆಗ್ಬೋದು, ಆಗದೇನೂ ಇರ್ಬೋದು.
ಮತ್ತೆ ಇದು ಹೈಲೈಟ್ ಸುಮಿತ್, ಇಂಡಿಯಾ ಗೆದ್ದು ಬಿಟ್ಟಿದೆ. ಲೇಜಿ. ಈಗಂತೂ ಕೂಲರ್ ಕೂಡ ಸ್ಮಾರ್ಟ್ ಆಗಿದೆ. ಮತ್ತೆ ನೀನು ಗಟ್ಟಿಯಾಗಿ ರಿಮೋಟ್ ಹಿಡ್ಕೊಂಡು ಕೂತ್ಕೋ. ಆದ್ರೆ ನಿನ್ನ ರಿಮೋಟ್ ನನ್ನ ಕೈಯಲ್ಲುಂಟಲ್ಲ.
ಸಮರ್ಪಿಸುತ್ತಿದ್ದೇವೆ ಕೆನ್ಸ್ಟಾರ್ ಸ್ಮಾರ್ಟ್ ಕೂಲರ್ಸ್. ರಿಮೋಟ್ ಒತ್ತಿ set time and swing and just chill. Kenstar on, ಸೆಖೆ gone.
ಅಡುಗೆ ಮನೆಯಲ್ಲಿ ಬರೀ ಅಡುಗೆ ತಯಾರಾಗಲ್ಲ, ಕನಸುಗಳು ತಯಾರಾಗುತ್ತವೆ. ಹರಿತ ಬುದ್ಧಿ ಮತ್ತು ಸದೃಢ ದೇಹಗಳೊಂದಿಗೆ ಇಡಲಾಗುತ್ತದೆ ಶಕ್ತಿಯ ಅಡಿಪಾಯ. ಹುಮ್ಮಸ್ಸಿನ ಒಲೆಯ ಮೇಲೆ ಸಿದ್ಧವಾಗುತ್ತೆ ಸ್ಥೈರ್ಯ. ಆಗ ಸಿಗುತ್ತೆ ವಿಜಯದ ರುಚಿ. ಪತಂಜಲಿ ಆಕಳ ಶುದ್ಧ ದೇಸಿ ತುಪ್ಪ, ಚಾಂಪಿಯನ್ ಆಗುವ ಶಕ್ತಿ.
ಬ್ರೇಕ್ ಆದ್ಮೇಲೆ ಹೇಗಪ್ಪ ಹಾಲು ಕುಡಿಯೋದು ವಿಶೇಷ ಚರ್ಚೆಗೆ ಮತ್ತೊಮ್ಮೆ ಸ್ವಾಗತ. ಭಾರತೀಯರು ಅಮೃತ ಅಂತ ಪರಿಗಣಿಸಿ ನಿತ್ಯ ಸೇವಿಸುವ ಹಾಲು ಈಗ ಹಾಲಾಗಿ ಉಳಿದಿಲ್ಲ, ಹಾಲಾಹಲ ಆಗಿದೆ. ಯಾಕಂದ್ರೆ ನಾವು ಅಮೃತ ಅಂತ ಹೇಳಿ ಕುಡಿಯುವಂತಹ ಹಾಲು ವಿಷಯುಕ್ತವಾಗಿ ನಮ್ಮ ದೇಹಕ್ಕೆ ಅನೇಕ ಸಮಸ್ಯೆಗಳನ್ನು ಒಡ್ಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವೆಲ್ಲದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ನನ್ನ ಜೊತೆ ಈಗ ಇನ್ನೊಬ್ಬ ಅತಿಥಿ ಜಾಯ್ನ್ ಆಗಿದ್ದಾರೆ. ಹಾಲು ಮಾರಾಟಗಾರರ ಒಕ್ಕೂಟದ ಅಧ್ಯಕ್ಷರಾಗಿರುವಂತಹ DM Shivanna ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ. ಸಾಮಾನ್ಯವಾಗಿ ಇಲ್ಲಿಯವರೆಗೆ ನಾವು ಹಾಲಿಗೆ ನೀರನ್ನು ಮಾತ್ರ ಬೆರೆಸ್ತಿದ್ರು ಅಂತ ಗಮನಿಸ್ತಾ ಇದ್ವಿ. ಆದ್ರೆ ಹಾಲಿಗೆ ಯಾವ್ಯಾವ ರಾಸಾಯನಿಕಗಳು ಅಥವಾ ಕೆಮಿಕಲ್ಗಳು ಬಳಕೆ ಆಗ್ತಾ ಇದೆ ಅನ್ನೋದನ್ನ ನೋಡ್ಕೊಂಡು ಬರೋದಾದ್ರೆ ಹಾಲಲ್ಲಿ ಸಾಕಷ್ಟು ವಿಷಕಾರಕ ಅಂಶಗಳು ಕೂಡ ಬಳಕೆಯಾಗ್ತಾ ಇದೆ. ಯೂರಿಯಾ ಆಗಿರ್ಬೋದು ಅಥವಾ ಸ್ಟಾರ್ಚ್ ಅಂತ ನಾವೇನ್ ಹೇಳ್ತೀವಿ ಅವೆಲ್ಲವೂ ಕೂಡ ಬಳಕೆಯಾಗ್ತಿದೆ. ಹಾಗಾದ್ರೆ ಯಾವ ಅಂಶಗಳು ಬಳಕೆಯಾಗ್ತಿವೆ ನೋಡೋಣ. ನಾವು ಹಾಲನ್ನ ಬೆಳ್ಳಗಿರೋದನ್ನೆಲ್ಲ ಹಾಲು ಅಂತ ಹೇಳ್ತೀವಿ, ಆದ್ರೆ ಹಾಲು ಅಲ್ಲ. ಯಾಕಂದ್ರೆ ಹಾಲಿನಲ್ಲಿ ಸಾಕಷ್ಟು ವಿಷಕಾರಿ ಕೆಮಿಕಲ್ಗಳು ಕೂಡ ಬೆರೆತಿರುತ್ತೆ. ಹಾಗಾಗಿ ಹಾಲಲ್ಲಿ ಇರುವಂತಹ ಅಂಶಗಳನ್ನ ಗಮನಿಸೋದಾದ್ರೆ ನಕಲಿ ಹಾಲಿಗೆ ಯೂರಿಯಾ ಗೊಬ್ಬರ ಕೂಡ ಬಳಕೆಯಾಗತ್ತೆ. ಇನ್ನು ಹಾಲಿನ ಪುಡಿಗೆ ಗ್ಲೂಕೋಸ್ ಪೌಡರ್ ಅನ್ನು ಕೂಡ ಬಳಕೆ ಮಾಡಲಾಗ್ತಾ ಇದೆ. ಹಾಲಿನ ಪುಡಿಯಲ್ಲಿ ಗ್ಲೂಕೋಸ್ ಅಂಶವನ್ನ ಅಥವಾ ಗ್ಲೂಕೋಸ್ ಪೌಡರ್ನ ಬಳಕೆ ಮಾಡಲಾಗುತ್ತೆ. ಸೋಡಾ ಪುಡಿಯನ್ನ ಬಳಸಿ ಕಲಬೆರಕೆ ಮಾಡಲಾಗತ್ತೆ ಹಾಲನ್ನ ತಯಾರಿ ಮಾಡುವಂತಹ ಸಂದರ್ಭದಲ್ಲಿ. ಈ ಹಿಂದೆ ಇಂತಹ ಅಂಶಗಳನ್ನ ನಾವು ಯೋಚನೆ ಮಾಡ್ತಾ ಇದ್ವಿ, ಇವೆಲ್ಲ ಅಂಶಗಳು ಮಾತ್ರ ಬಳಕೆಯಾಗತ್ತೆ ಹಾಲಲ್ಲಿ ಕಲಬೆರಕೆ ಆಗುವಂತಹ ಸಂದರ್ಭದಲ್ಲಿ ಅಂತ ಹೇಳಿ. ಆದ್ರೆ ಅವೆಲ್ಲಕ್ಕಿಂತಲೂ ಮಿಗಿಲಾದಂತಹ ನಾವು ತುಂಬಾ ಶಾಕಿಗೆ ಒಳಪಡುವಂತಹ ಸಾಕಷ್ಟು ವಿಷಕಾರಿ ಅಂಶಗಳು ಈ ಒಂದು ಹಾಲಿನಲ್ಲಿ ಕಲಬೆರಕೆಯಾಗ್ತಾ ಇದೆ. ಹಾಗಾದ್ರೆ ಅಂತಹ ಅಂಶಗಳು ಏನು ನೋಡ್ಕೊಂಡ್ ಬರೋಣ. ನಂಬೋದಕ್ಕೆ ಅಸಾಧ್ಯವಾದಂತಹ ನಕಲಿ ಹಾಲು ಉತ್ಪಾದನೆಯಾಗ್ತಾ ಇರುವಂತದ್ದು. ಶಾಂಪೂ ಆಗಿರ್ಬೋದು, ಡಿಟರ್ಜೆಂಟ್ ನಿಂದಲೂ ಕೂಡ ಈಗ ಹಾಲು ಸಿದ್ಧಗೊಳ್ತಾ ಇದೆ. ಇನ್ನು ರಬ್ಬರ್ ಮರದ ಹಾಲನ್ನ ಬಳಸ್ತಾರೆ ಖದೀಮರು ಈ ಒಂದು ಹಾಲನ್ನ ಉಪಯೋಗ ಮಾಡೋದಕ್ಕೆ ಅಥವಾ ಹಾಲನ್ನ ಉತ್ಪಾದನೆ ಮಾಡುವಂತಹ ಸಂದರ್ಭದಲ್ಲಿ ಹಾಲಿಗೆ ಗೋಡೆಗೆ ಬಳಿಯೋ ಸುಣ್ಣ ಕೂಡ ಮಿಕ್ಸ್ ಆಗಿರುತ್ತೆ. ಹಾಗಾಗಿ ಹಾಲು ಬಿಳಿ ಇದೆ ಅಂತ ತಕ್ಷಣ ಅದನ್ನ ಹಾಲಂತ ಪರಿಗಣಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಲಿಗೆ ಗೆಣಸಿನ ಪುಡಿ, ಸುಣ್ಣದ ಪುಡಿಯನ್ನು ಕೂಡ ಬೆರೆಸ್ತಾರೆ. ನಕಲಿ ಹಾಲು ತಯಾರಿಕೆಗೆ ಪೇಂಟ್ ಡಿಸ್ಟೆಂಪರ್ ಅನ್ನು ಕೂಡ ಬಳಕೆ ಮಾಡಲಾಗತ್ತೆ. ಇನ್ನು ಹಾಲಿನಲ್ಲಿ ಹೈಡ್ರೋಜನ್ ಪೆರಾಕ್ಸೈಡ್ ಅನ್ನುವಂತಹ ಒಂದು ಅಂಶವನ್ನು ಕೂಡ ಬೆರೆಸಲಾಗತ್ತೆ. ಶಿವಣ್ಣ ಅವರೇ, ನಾನು ಆಗ್ಲೇ ಹೇಳ್ತಾ ಇದ್ದೆ, ಸಾಕಷ್ಟು ರಾಸಾಯನಿಕ ಅಂಶಗಳು ಬಳಕೆ ಆಗ್ತಾ ಇದೆ ಹಾಲನ್ನು. ನಾವು ಹಾಲು ಅಂತ ಹೇಳಿ, ಅಮೃತ ಅಂತ ಹೇಳಿ ಕುಡಿಯುವಂತಹ ಹಾಲನ್ನೇ ಕುಡಿಯೋದಕ್ಕೆ ಆಗದಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು ಅಂತ. ಹಾಗಾಗಿ ಇಂತಹ ರಾಸಾಯನಿಕಗಳ ಬಳಕೆಗಳ ಬಗ್ಗೆ ನಕಲಿ ಹಾಲು ಆಗಿರ್ಬೋದು ಅಥವಾ ಒರಿಜಿನಲ್ ಹಾಲಿಗೆ ಕೂಡ ಇಂಥದನ್ನ ಬಳಸಲಾಗುತ್ತೆ, ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ನಮಗೇನು ಗೊತ್ತಿಲ್ಲ, ಬಟ್ ನಂದಿನಿ ಬಗ್ಗೆ ಮಾತ್ರ ಅದು ಹೊರಗಡೆದೆಲ್ಲ
ಯಾವ ರೀತಿಯಾಗಿ ಮಾಪನ ಮಾಡ್ಲಾಗತ್ತೆ ಅಂತ ಹೇಳ್ತೀರಿ?
ಹೇಗೆ ಅಲ್ಲ,
ಈ ಒಂದು ಹಾಲಲ್ಲಿ ಈಗ ಕೆಮಿಕಲ್ ಯೂಸ್ ಮಾಡ್ಲಾಗಿದ್ಯಾ ಅಥವಾ ಇಲ್ವಾ ಅಂತ ಹೇಳೋದ್ರ ಬಗ್ಗೆ ಹೇಗೆ ಮೆಜರ್ ಮಾಡ್ಲಾಗುತ್ತೆ?
ಒಂದೊಂದು ದಿವಸ ನಂದಿನಿ ಹಾಲು ಹೊರಗಡೆ ಬರ್ಬೇಕಂದ್ರೆ ಟೆಸ್ಟ್ ಮಾಡದ, ಅದು ಗುಣ ಪರೀಕ್ಷೆ ಮಾಡದೆ ಹೊರಗಡೆ ಬರಲ್ಲ. ಅದಂತೂ ಎರಡು.
ಯಾವತ್ತು ಕೂಡ ಇಂತಹ ಹಾಲುಗಳು ಬರುವಂತಹ ಸಂದರ್ಭದಲ್ಲಿ
ನಂದಿನಿದಲ್ಲಿ ಈ ತರ ವ್ಯತ್ಯಾಸ ಯಾವುದೂ ಇಲ್ಲ, ಎಲ್ಲೂ ಇಲ್ಲ. ಅಲ್ಲಿ ನಾವು ಸುಮಾರು 45 ವರ್ಷದ ಮಾರಾಟ ಮಾಡ್ತಾ ಇದ್ದೀವಿ. ಆವತ್ತಿನ ಇವತ್ತಿನವರೆಗೂ ಗುಣಮಟ್ಟ ಒಳ್ಳೆ ರೀತಿಯಲ್ಲಿ ಬೆಳೆದು ಬಂದಿದೆ ತಪ್ಪ ಗುಣಮಟ್ಟ, ಇವತ್ತು ಇದಾಗಿಲ್ಲ ಅದು.
ಅಲ್ಲ, ಈಗ ನಂದಿನಿ ಅನ್ನುವಂಥದ್ದು ನಂಬಿಕೆಯ ವಿಷಯ, ಹೌದು ನೀವು ಹೇಳಿದ ಹಾಗೆ.
ಹೌದು ಹೌದು,
ಆದ್ರೆ ಟೆಸ್ಟ್ ಮಾಡಂತಹ ಸಂದರ್ಭದಲ್ಲಿ ಇಂತಹ ವಿಷಕಾರಕ ಅಂಶಗಳು ಕೂಡ ಸಾಕಷ್ಟು ಸಿಕ್ಕಿರುವಂತಹ ಉದಾಹರಣೆಗಳು ಇಲ್ವಾ ಹೇಗೆ?
ಇಲ್ಲ ಇಲ್ಲ ಇಲ್ಲ, ಇದ್ರೆ ತೋರಿಸಿ, ಇಲ್ಲ
ಅಂದ್ರೆ ಈಗ ನೀವು ಹೇಳ್ತಾ ಇದ್ರಿ ಅಂದ್ರೆ ಯಾವುದೇ ಅಂಶಗಳು ಇಲ್ಲ ಅಂತ ಹೇಳಿ, ಬಟ್ ಹೊರಗಿನಿಂದ ಬರುವಂತಹ ಹಾಲು ಅಥವಾ ರೈತರು ಕೊಡುವಂತಹ ಹಾಲನ್ನ ನಾವು ಟೆಸ್ಟ್ ಮಾಡುವಂತಹ ಸಂದರ್ಭದಲ್ಲಿ ಇಂತಹ ವಿಷಕಾರಕ ಅಂಶಗಳು ಒಂದು ವೇಳೆ ಸಿಕ್ಕಿದ್ರೆ ಆಗ ಏನ್ ಮಾಡ್ತೀರಿ?
ಅದನ್ನ ರಿಜೆಕ್ಟ್ ಮಾಡ್ಬಿಡ್ತಾರೆ. ರಿಜೆಕ್ಟ್ ವಾಪಸ್ ಅದು ರಿಸೀವ್ ಮಾಡಲ್ಲ.
ಹೇಗೆ ಹೇಗೆ ಹಾಗಾದ್ರೆ ಗೊತ್ತಾಗುತ್ತೆ? ಹೇಗೆ ಗೊತ್ತಾಗುತ್ತೆ? ಯಾವ ರೀತಿಯಾಗಿ ಮೆಷರ್ ಮಾಡ್ತೀರಿ?
ಅಲ್ಲೇ ಸೊಸೈಟಿ ಒಳಗೆ ಚೆಕ್ ಮಾಡ್ತಾರೆ. ಅಲ್ಲಿ ಸೊಸೈಟಿ ಒಳಗೆ
ಅಲ್ಲಿರುವಂತಹ ಮೆಷಿನ್ಗಳು ಏನೇನು ಈ ಒಂದು
ಇದೆ, ಎಲ್ಲ ಇದೆ, ಎಲ್ಲ ಇದೆ ಅಲ್ಲಿ. ಎಲ್ಲ ಅದು ನಮಗೆ ಗೊತ್ತಿಲ್ಲ ಅದು.
ಯಾವ ರೀತಿಯಿಂದ ಮೆಷಿನ್ಸ್ ಇದೆ? ಓಕೆ ರಘು ಅವರೇ, ಈಗಲೇ ನಾವು ನೋಡ್ತಾ ಇದ್ವಿ ಗ್ರಾಫಿಕ್ಸ್ ಅಲ್ಲಿ ಯಾವ ರೀತಿಯಾದಂತಹ ಒಂದು ವಿಷಕಾರಕ ಅಂಶಗಳನ್ನ ಬಳಸಲಾಗುತ್ತೆ ಅಂತ ಹೇಳಿ. ಈ ಎಲ್ಲ ಈಗ ಯೂರಿಯಾ ಆಗಿರ್ಬೋದು ಅಥವಾ ಡಿಟರ್ಜೆಂಟ್ ಶಾಂಪುಗಳನ್ನ ಬಳಸ್ತಾರೆ ಅಥವಾ ವೈಟ್ ಪೇಂಟ್ ಅನ್ನ ಬಳಸ್ತಾರೆ, ಇವೆಲ್ಲವೂ ಕೂಡ ಯಾವ ರೀತಿಯಾಗಿ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ, ಹಾಗೇನೆ ಈ ಇವುಗಳಲ್ಲಿ ಇರುವಂತಹ ವಿಷಕಾರಕ ಅಂಶಗಳು ಏನೇನು?
ಈಗ 2-3 ವರ್ಷದ ಹಿಂದೆ ಚೈನಾ ದೇಶದಿಂದ ಹಾಲು ಅಮೆರಿಕಕ್ಕೆ ಹೋಗ್ತಾ ಇತ್ತು, ಹಾಲಿನ ಪುಡಿ. ಹಾಲಿನ ಪುಡಿಯಲ್ಲಿ ಅವ್ರೇನ್ ಮಾಡಿದ್ರು, ಈ ಟೈಲ್ಸು ಮತ್ತೆ ಪೇಂಟಿಗೆ ಹಾಕೋ ಮೆಲಮೈನ್ ಅಂತ ಹೇಳ್ತಕ್ಕಂಥ ಒಂದು ಕೆಮಿಕಲ್ಸ್ ಹಾಕಿದ್ರು. ಯಾಕೆ ಹಾಕಿದ್ರು ಅಂದ್ರೆ, ಈ ಹಾಲಲ್ಲಿ ನಾವು ಪ್ರೋಟೀನ್ ಇದೆಯಲ್ಲ, ಆ ಪ್ರೋಟೀನ್ ಟೆಸ್ಟ್ ಮಾಡಬೇಕಾದ್ರೆ ಡೈರೆಕ್ಟ್ ಆಗಿ ಪ್ರೋಟೀನ್ ಮಾಡಲ್ಲ, ಅದ್ರಲ್ಲಿ ನೈಟ್ರೋಜನ್ ಎಷ್ಟಿದೆ ಅಂತ ಹೇಳ್ತೀವಿ, ಸಾರಜನಕ ಎಷ್ಟಿದೆ ಅಂತ ನೋಡಿ ಸಸಾರಜನಕವನ್ನು ಕಂಡುಹಿಡಿಯುವಂಥದ್ದು. ಅವ್ರು ಏನ್ ಮಾಡಿದ್ರು, ಈ ಹಾಲಿಗೆ ಕಲಬೆರಕೆ ಮಾಡುವವರು ಬಹಳ ಬುದ್ಧಿವಂತರು. ಅವ್ರು ಫಸ್ಟ್ ಅಧ್ಯಯನ ಮಾಡೋದು ಇದನ್ನು ಹೇಗೆ ಟೆಸ್ಟ್ ಮಾಡ್ತಾರೆ ಅಂತ, ಟೆಸ್ಟ್ ಮಾಡೋ ಮೆಥಡ್ ಏನು, ಆ ಮೆಥಡ್ ಹೆಂಗೆ ಫೂಲ್ ಮಾಡಬೇಕು ಅಂತ.
ಎಸ್ ಎಸ್ ಅದನ್ನೇ ನಾನು ಆಗದಿಂದ ಅವ್ರ ಹತ್ರ ಕೇಳ್ತಿದ್ದೆ, ಯಾವ ರೀತಿಯಾದಂತಹ ಮೆಥಡ್ಸ್ ಇದೆ ಅನ್ನುವಂಥದ್ದು.
ಹೌದು, ಎಕ್ಸಾಕ್ಟ್ಲಿ. ಆ ಮೆಲಮೈನ್ ಏನಾಯ್ತು, ಅಮೆರಿಕ ದೇಶಕ್ಕೆ ಕಂಡಿಯಕ್ಕಾಗಲಿಲ್ಲ. ಆ ಮೆಲಮೈನ್ನಲ್ಲಿ ಈ ನೈಟ್ರೋಜನ್ ಇಂಟು 6.25 5.8 ಮಾಡಿದರೆ ನಿಮಗೆ ಪ್ರೋಟೀನ್ ಸಿಗುವಂಥದ್ದು. ಅವ್ರೇನ್ ಮಾಡಿದ್ರು, 86% ನೈಟ್ರೋಜನ್ ಇರೋ ಒಂದು ಪುಡಿ ಹಾಕ್ಬಿಟ್ರು, ಸಣ್ಣದಾಗಿ ಹಾಕ್ಬಿಟ್ರು. ಒಂದ್ ಡ್ರಮ್ಮಿಗೆ ಒಂದಷ್ಟು ಪುಡಿ ಹಾಕ್ಬಿಟ್ರೆ ನಿಮಗೆ ಪ್ರೋಟೀನ್ ಟೆಸ್ಟ್ ಮಾಡಿದ್ರೆ ಜಾಸ್ತಿ ಪ್ರೋಟೀನ್ ಕಾಣ್ತದೆ. ಯಾಕಂದ್ರೆ ನಾವು ಡೈರೆಕ್ಟ್ ಆಗಿ ಪ್ರೋಟೀನ್ ಮಾಡ್ತಾ ಇಲ್ಲ, ಅದು ದೊಡ್ಡ ಸಮಸ್ಯೆ ಆಯಿತು. ಅದನ್ನೆಲ್ಲ ಹೋಗಲಾಡ್ಸಕ್ಕೆ ಈಗ ಮೆಥಡ್ಗಳು ತರ್ತಾ ಇದ್ದೇವೆ. ಸರ್ಕಾರ, ನಮ್ಮದೇ ಸರ್ಕಾರ ಇಂಥ ಒಂದು ಎಕ್ವಿಪ್ಮೆಂಟ್ ತಂದಿದೆ ಅನ್ನೋದು ತುಂಬಾ ಒಳ್ಳೇದು, ಮೊಬೈಲ್ ಆಗಿ.
ಎಸ್ ಎಸ್ ಆ ಒಂದು ಎಕ್ವಿಪ್ಮೆಂಟ್ಗಳ ಬಗ್ಗೆ, ಮೆಷಿನ್ಗಳ ಬಗ್ಗೆ ನಾನು ಮಾತನಾಡ್ತೀನಿ.
ಆದ್ರೆ ಮೆಲಮೈನ್,
ಈಗ ಫಸ್ಟ್ ಕಾಲರ್ ರೆಡಿ ಇದ್ದಾರೆ, ಟಿ ನರಸೀಪುರದಿಂದ ಸಿದ್ದಲಿಂಗಯ್ಯ ಅವರು ಕರೆ ಮಾಡಿದ್ದಾರೆ. ನಮಸ್ತೆ ಸಿದ್ದಲಿಂಗನವರೇ, ಏನ್ ಹೇಳಕ್ ಬಯಸ್ತೀರಾ?
ಮೂರ್ತಿ ಏನ್ ಮೇಡಮ್ ಇಷ್ಟೊಂದು ಭ್ರಷ್ಟಾಚಾರ, ಈ ರೀತಿ ಹಾಲನ್ನು ಕೂಡ ಅಂತಂದಾಗ ಮನುಷ್ಯರ ಜೀವನದ ಮೇಲೆ ಇಷ್ಟೊಂದು ಆಟ ಆಡ್ತಾ ಇರೋದು ಅಂತಂದ್ರೆ ಎಂತೆಂತ ಕ್ರಿಮಿನಲ್ಗಳು ಇದಾರೆ ಅನ್ನೋದನ್ನು ಕೂಡ ಅರ್ಥ ಆಗ್ತಾ ಇದೆ. ಅವರ ಜೀವನದ ಮೇಲೆ ಆಹಾರ ಪದ್ಧತಿ ಕೂಡ ಏನಾಗ್ತಾ ಇದೆ ಇವತ್ತು, ಕಳಪೆ ಆಗ್ಬಿಟ್ಟು ಜನಗಳ ಮೇಲೆ ನಂಬಿಕೆ ಇರೋಂಥದ್ದು ಕೂಡ ಅಪನಂಬಿಕೆ ಆಗ್ತಾ ಇದೆ.
ಹೌದು. ಎಸ್.
ಹಿಂಗಾದಾಗ ನಾವು ಯಾರು ನಂಬೋದು? KMF ಅಂದ್ಬಿಟ್ಟು ಒಳ್ಳೆ ನೇಮ್ ಇದೆ, ಪರಿಶುದ್ಧ ಹಾಲು ಅಂದ್ಬಿಟ್ಟು ಪುನೀತ್ ರಾಜ್ಕುಮಾರ್ ಹತ್ರ, ಉಪೇಂದ್ರ ಅವ್ರ ಹತ್ರ, ಎಲ್ಲರ ಹತ್ರನೂ ಕೂಡ ಇವರು.
ನಾವು ಸಿದ್ದಲಿಂಗಯ್ಯವರೇ, ಈ KMF ಹಾಲಿನ ಬಗ್ಗೆ ಸಮಸ್ಯೆ ಇರುವಂತದ್ದು ಅಲ್ಲ, ಇಡೀ ದೇಶದಲ್ಲಿ ಅಥವಾ ಈ ಒಂದು ಹಾಲಿನ.